ಮಣ್ಣು ಮಣ್ಣು ಕೆಳಗಿಂಟು.
ಸಾಹೇಬ್ರೆ, ಇದು ಸ್ವಲ್ಪ ಹೊಡ್ಕೊಳ್ರಿ, ಅಲ್ಲಿ ಟ್ಯಾಂಕರ್ ಗಾಡಿ ಎಲ್ಲ ಜಸ್ಟ್ ಒಂಚೂರು, ಭಾಳ ಅಲ್ಲ.
ಡಬಾ ಉದಾಕ್, ಡಬಾ ಉದಾಕ್ರೆ, ಡಬಾ ಉದಾಕ್.
ಯಾವುದು
ಊಟ ದೇವಕ್ಕೆ ಸೋಪ್ ನೀರು, ಸೋಪ್ ನೀರು.
ಎಂತ ಇನ್ನು ಸ್ವಲ್ಪ ಹೊಡ್ರೆ, ಈ ಗಾಡಿ ಉಂಟಲ್ಲ. ಹಾ, ಎಸ್, ಗಾಡಿ ಉಂಟಲ್ಲ ಅಲ್ಲಿ, ಡೇಂಜರ್ ಗಾಡಿ ಉಂಟಲ್ಲ ಅದಕ್ಕೆ. ಹಾ
ಅದು ರನ್ನಿಂಗ್ನಲ್ಲಿ ಇರುದೇ ಬೆಂಕಿ ಅಣ್ಣ. ಟ್ಯಾಂಕರ್ ನೀರು ಇದು ಹೋಗ್ತಾ ಉಂಟಲ್ಲ, ಅಲ್ಲಿ ತನಕ ಇರುದೇ.
ಹಾ, ಆದ್ರೂ ಸ್ವಲ್ಪ ಸಣ್ಣ ಆಯ್ತು, ಆದ್ರೂ ಸ್ವಲ್ಪ ಸಣ್ಣ ಆಯ್ತು.
ಕ್ಯಾಪ್ ಓಪನ್ ಜಲ ಟ್ಯಾಂಕರ್ ಆಚೆ. ಟ್ಯಾಂಕರ್ ಕ್ಯಾಪ್ ಓಪನ್ ಆಗೋದು, ಅದು ಕ್ಯಾಪ್ ಓಪನ್ ಆಗುತ್ತೆ.
ಹಾ,
ಟ್ಯಾಂಕರ್ ಕ್ಯಾಪ್ ಓಪನ್ ಆಗುತ್ತೆ.
ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ದೀಪಕ ಒಂದ್ಸಲ ಡೋ ಅಂದ್ರೆ ಅಂತೀಗ. ಹೌದು ದೀಪಕ, ಮತ್ತೊಂದ್ಸಲ ಡೋ ಅಂದ್ರೆ ಅಂತೀಗ.
ಹೌದು, ಆಗ್ತದೆ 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 ನೋಡಿ.
ಹಾ,
ಆ ಮುಂದಿಂದು ಬಂದುಂಟು, ಅದು ಚಾಲು ಇರ್ಬೇಕಿತ್ತು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ ನೋಡ.
ಅದು ಚಾಲು, ಅದೇ ಓಪನ್ ಆಗ್ತಾ ಉಂಟು, ಓಪನ್ ಆಗ್ತಾ ಉಂಟು, ಅದು ಓಪನ್ ಆಗ್ತಾ ಉಂಟು ನೋಡೋದು.
ಅಲ್ಲಿ ಅಲ್ಲಿ ಡೇಂಜರ್ ನೋಡಿ, ಇಲ್ಲ ಅಲ್ಲಿ ಡೇಂಜರ್ ಮತ್ತೆ.
ಮೆಲ್ಟ್ ಆಗಿ ಮೆಲ್ಟ್ ಆಗಿ. ಏ ಅಲ್ಲಿ ಸ್ವಲ್ಪ ಹಿಂದಿರೋ, ಅದು ಓಪನ್ ಆಗುದುಂಟು.
ಈಗ ಓಪನ್ ಆಗ್ತದ ಅಲ್ಲಿ ಇತ್ಲ ಬದಿಗೆ.
ಒಂದೇ ಸಲ ಭಗ್ಜಳ ಹೋಗುದು ಮುಂದೆ ಬೆಂಕಿ, ಪಿಕ್ಚರ್ನಲ್ಲಿ ಹೋದಂಗೆ. ಇಂಜನ್ ಬೇಡ ಮಾರ, ಸಾಲದು ಹೋಯ್ತು.
ಇಲ್ಲಿ ನೋಡು, ಅಲ್ಲಿ ನೋಡು ದೀಪಕ್, ಅಲ್ಲಿ ನೋಡು, ಆ ಬೆಂಕಿ ಹರಿದಾಡೋದು.
ಅದೇ ಅದೇ ಹೌದು, ಅದೇ ಅದೇ ಭಾಳ ಡೇಂಜರ್.
ಹಾ, ಎಲ್ಲಿ ಹೇಳೋದು, ಅಲ್ಲಿ ನೋಡದೆ.
ಈ ಟ್ಯಾಂಕ್ ಮತ್ತೆ ಓಪನ್ ಆಗೋದುಂಟಣ್ಣ.
ಹೌದು, ಅದು ಓಪನ್ ಆದ ಭಗ್ಗಳು ಒಂದೇ ಸಲ ಹರಿದ್ರೆ ಆಡ್ತು.
ಹೀಟಿಗೆ ಗ್ಯಾಸ್ ಆಗಿ ಹೋಗೋದು ಒಳಗಿನೊಳಗೆ.
ಅದಕ್ಕೆ ಒಳಗೆ ಗ್ಲಾಸ್ ಕೊಟ್ಟಿಗೆ
ಈಗ ಹೈವೇದವ್ರು ಈಗ ಬಂದ ನೋಡು, ಸುಮ್ಮನೆ ಹಿಡ್ಕೊಳೋದು ಈಗ. ಹೇಳ್ಕೊಡ್ಬೇಕನ, ಎಳಿಬೇಕನ
ಎಳ್ಕತ್ರ ಅವ್ರು.
ಸಾಯಲಿ ಪಾಪ.
ಈಗ ವಾಟರ್ ಬಿಡ್ತಾರೆ ನೋಡೋ, ವೆದರ್ ವಾಟರ್ ಬಿಡ್ಬೇಕಂತ ಇದ್ರಲ್ಲಿ ವಾಟರ್ ಬಿಡ್ತಾರೆ.
ಹಾ ಸಾಹೇಬ್ರ, ಮಾರುತಿ ದೇವ್ರ ಶಕ ಮತ್ತ.
ಇದು ನೋಡೋ, ನೀರಿದ್ದಕ್ಕೆ ಇಲ್ಲಿ ತನಕ ಉಂಟಲ್ಲ, ಇಲ್ಲಾದ್ರೆ ಹೋಗಿತ್ತಲ್ಲ ಕೆಳಗೆ. ನೀರಿಲ್ಲಾದ್ರೆ ಕೆಳಗೆ. ಮತ್ತೆ ಇದು ನಮ್ಮ ಮನೆ ತನಕ ಬೆಂಕಿ ಬರ್ತಿತ್ತಲ್ಲ ನೀನು, ನಮ್ಮ ಮನೆ ತನಕ ಬೆಂಕಿ ಹೋಗ್ತಿತ್ತು ನೀರಿಲ್ಲ ಅಂದ್ರೆ. ಅಶೋ, ಇದಂತದು ನಿಮ್ದು ಫ್ಯಾಕ್ಟ್ರಿ ನೈನಿತಾಲ ಎಂತ ಅದು ಫ್ಯಾಕ್ಟ್ರಿ ಇದೆಂತ?
ಹೌದು, ಟ್ರಾಫಿಕ್ ಜಾಮ್ ಆಯ್ತು ಅವ್ರಿಗೆ ಗಾಡಿ ನೀವು.
ಹೌದು, ಜಾಮ್ ಆಗದೆ.
ಹಾ, ಇಲ್ಲಾಂದ್ರೆ ಬರ್ತಾ ಇಲ್ಲ ತಕ್ಷಣ.
ಫೋನ್ ಬಂತಲ್ಲ
ಅಲ್ಲ, ಬಿಡುವಂಗಿಲ್ಲ, ಹೆಂಗ್ ಬಿಡ್ತಾರ ಅವರು?
ಮಾರ. ಧೈರ್ಯ ಇದ್ದಾರೆ ಬರ್ಲಿಕ್ಕೆ ಹೇಳು, ಹೋಗೋರಿಗೆ ಹೋಗ್ಲಿಕ್ಕೆ ಹೇಳಿಲ್ಲ ಸಾಯಲಿ, ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ರಿ. ಅವ್ರ ಮುಕ್ಳಿ ಸೊಕ್ಕು ಮಾಡ್ಕೊಂಡು ಏನಾದ್ರು ಆಯ್ತು.
ಇಲ್ಲ, ಅವ್ರ ಧೈರ್ಯ. ಪೆಟ್ರೋಲ್ ಗಾಡಿಗೆಲ್ಲ ಬಗ್ಗ ಅಂತ ಮತ್ತೆ ಹಿಡ್ಕೊಂಡ್ರೆ ಬಿಡ್ತಾರೆ ಲೀಕ್ ಇದ್ರೆ.
ಹೌದು, ಭಾಳ ಡೇಂಜರು.
ಹಾ, ಮತ್ತೆ ಭಾಳ ಡೇಂಜರ್ ಅದು. ಹಾ, ಗ್ಯಾಸ್ ಗಾಡಿಗೆಲ್ಲ ಭಾಳ ಡೇಂಜರ್.
ಅದೇ ವಿಘ್ನೇಶ್ವರ ಭಟ್ರೆಲ್ಲ ಒಳಗಿಂದ ನೋಡ್ತಿರು ನೋಡಿ ಹಂಗೆ.
ಗ್ಯಾಸ್ ಗಾಡಿ ಎಲ್ಲ
ಬ್ಯಾಟ್ರಿ ಮಾರ್ಲಾಗಲ್ಲ ವಿಘ್ನೇಶ್ವರ ಭಟ್ಟ ಬೈಲ್. ಓ ಟೈರಿಂದ ಹವಾ ಮೆಲ್ಟ್ ಆಗಿ ಹವಾ ಹೋಯ್ತು. ಟೈರ್ ಮೆಲ್ಟ್ ಆಗಿ ಹವಾ ಹೋಯ್ತು, ಬ್ಲಾಸ್ಟ್ ಆಗಲಿಲ್ಲ ಅದು.
ಆಯ್ತು, ಇನ್ನೊಂದು ಸ್ವಲ್ಪ ಸುಟ್ಟೋದು ಒಟ್ಟು ಸುಟ್ಟೋದಂಗೆ.
ಹೌದು.
ಏನು ಡಬ ಟಪ ಪಟ ಹೊಡಿಕೋ.
ಅದಕ್ಕೆ ಕರೆಂಟ್ ಇಲ್ಲ ರಾತ್ರಿ.
ಕರೆಂಟ್ ಇಲ್ಲ ಅಂತ ಅಲ್ಲಿ ಅಲ್ಲೊಂದು ಇದೊಂದು ಕರೆಂಟ್ ಹೋಗಿದ್ದಲ್ಲದೆ ಈ ಕಂಬ ಹೋಗೋದಲ್ಲದೆ ಇಲ್ಲಿ ನಮ್ಮ ರಾಜಣ್ಣ ಮನೆ ಹತ್ರ ಕಂಬ ಕಡ್ಕೊಂಡು ಸೀದಾ ಹೊರಗೆ ಹೋಗ್ತಾರೆ.